ಹಾಯ್, ನೋಡಿ ಇಲ್ಲಿ 9:30 ಆಗಿದೆ. ಇವತ್ತು ಭಾನುವಾರ. ಫುಲ್ ಇವತ್ತೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ ಆಲ್ರೆಡಿ. ತೋರಿಸ್ತೀನಿ ಬನ್ನಿ. ನೋಡಿ ಇಲ್ಲಿ ಬಾಗಿಲು ಪೂಜೆ. ನೋಡಿ, ದೇವ್ರ ಫೋಟೋ ಎಲ್ಲ ಪೂಜೆ ಮಾಡಿ ಇಟ್ಟಿದ್ದೀನಿ. ಈ ಥರ ಒಂದೊಂದು ಹೂವು ಇಕ್ಕಿದ್ರೆ ಸಾಕು. ಈ ಥರ ಹೂವಿದೆಯಲ್ಲ ಇದು ಯೆಲ್ಲೋ ಕಲರ್ ಹೂವು, ಸೇವಂತಿಗೆ ಅಲ್ಲ, ಸಾರಿ, ಇದು ಸೂರ್ಯಕಾಂತಿ ಹೂ ಥರ ಬರುತ್ತೆ. ಒಂದೊಂದು ಹೂವು ಇಟ್ಟಿದ್ರೆ ಸಾಕು. ಎಷ್ಟು ಅಗಲ ಇದೆ ನೋಡಿ ಹೂವು ಅದು. ಒಂದೊಂದು ಹೂವು ಇಟ್ಟರೆ ಸಾಕು, ಜಾಸ್ತಿ ಹೂವೇ ಬೇಕಾಗಲ್ಲ. ನಮ್ಮನೆ ಗಿಡದಲ್ಲೇ ಬೆಳೆದಿರೋದಲ್ವ ಇದು. ನಾವೇನು ಜಾಸ್ತಿ ದುಡ್ಡು ಕೊಟ್ಟೇನು ಹೂ ತರಲ್ಲ, ಗಿಡದಲ್ಲೇ ಬೆಳೆದಿರೋ ನಾವೇ ಇಂದು ಒಂದೇ ಒಂದು ಗಿಡ ಹಾಕಿದ್ದೀವಿ ಅಷ್ಟೇ. ಇದು ಎಷ್ಟು ಹೂ ಬಿಡುತ್ತೆ ಗೊತ್ತಾ? ಇದು ಹೂ ಬಿಡೋ ಟೈಮಲ್ಲಿ ನೋಡಿ, ಒಂದು ಹೂವು ಇಕ್ಕಿದ್ರೆ ಸಾಕು, ಫೋಟೋನೇ ಮುಚ್ಕೊಂಡೋಗುತ್ತೆ, ಆ ಥರ ಇದು. ನೋಡಿ ಇಲ್ಲಿ ಪೂಜೆ, ಸಿಂಪಲ್ ಆಗಿರೋ ಪೂಜೆ ಅಷ್ಟೇ. ಬನ್ನಿ, ಇಂದ್ರ ಏನಕ್ಕ ಕರೆದ್ಲು, ಹೋಗಿ ಬರೋಣ. ಏನಕ್ಕೆ ಕರೆದ್ಲು ಇಂದ್ರ ಅಂತ ಗೊತ್ತಾಗ್ತಾ ಇಲ್ಲ. ನೋಡಿ, ನನ್ನ ಕರೆದು ಅಂಗಡಿ ಬಾಗ್ಲಾಕೊಂಡು ಹೋಗಿದ್ದಾಳೆ. ನೋಡಿ, ಅಂಗಡಿ ಬಾಗ್ಲಾಕಿದ್ದಾಳೆ ನನ್ನ ಕರೆದ್ಬಿಟ್ಟು. ಎಲ್ಲ ಹೋಗಿದ್ದೆ ನಾನು? ಅಂಗಡಿ ಬಾಗ್ಲಾಕಿದ್ದೆ ಅಂತ ವಾಪಸ್. ಹೌದಾ?
ಹಂಗೆ ಆ ಮೂಲೆ ಬಿಟ್ಟು ಆ ಮೂಲೆ ನೋಡ್ಕೊಂಡು ಹೋದ್ರೆ ಕ್ಲಾಸ್ ಹಂಗೆ ಹೋಗ್ತೀವಿ. ಅಲ್ಲ ಕಳ್ಳಿ ಒಂದು ಮಕ್ಕ ತೊಳ್ದಿಲ್ವೇ?
ಯಾಕೆ ತೊಳಿತೀಯಾ?
ಮಗನೇ ತೊಳ್ದಿಲ್ಲ.
ತೊಳಿಬಾರ್ದು ಮುಖ ಎಲ್ಲ. ಮುಖ ಎಲ್ಲ ತೊಳೆದ್ರೆ
ಇಲ್ಲೇ ಮಾಡ್ತೀಯಾ?
ಚೆನ್ನಾಗಿರಲ್ಲ. ಏನ ಇಲ್ಲ, ಒಂದು ಕವರಿಗೆ ಹಾಕೊ.
ಸಾರನ್ನ ಮಿಕ್ಸ್ ಮಾಡ್ಲಾ?
ಹಾಂ.
ಸಾರನ್ನ ಮಿಕ್ಸ್ ಮಾಡ್ಲಾ ಇಲ್ಲ ಬೇರೆ ಕೊಡಲ್ಲ? ಅನ್ನ ಕೊಡ್ತೀನಿ ಬೇರೆ. ಇರ್ಲಿ, ಎಲ್ಲಿಗೆ ಹೋಗುತ್ತೆ?
ಇನ್ನು ಅಂಗಡಿ ಜೋಡಿಸಿಲ್ಲ?
ಇಲ್ಲ.
ನೀನ ಮಾಡಿ ಸಾರು?
ನಮ್ಮಮ್ಮ.
ನಿಮ್ಮ ಅಮ್ಮ ಮಾಡಿರೋದೆ? ಛೇ ಛೇ, ನೀನು ಮಾಡಿದ್ದು ಉಣ್ಬೇಕಾಗಿತ್ತು ಒಂದ್ಸಲ.
ನಾನ್ ಮಾಡಿದ್ದೆ. ನಮ್ಮ ಅಮ್ಮ ಇನ್ನೇನು ಎಲ್ಲ ಹೇಳ್ಕೊಡುತ್ತೆ, ನಾನು ಅಷ್ಟೇ ಹಾಕ್ತೀನಿ.
ಹ್ಞೂ, ನೋಡಿ ನೋಡಿ, ಇವಳಿಗೆ ಅಡುಗೆ ಮಾಡಕ್ಕೆ ಬರಲ್ಲ. ನಾನೇನಾರು ಅಡುಗೆ ಮಾಡ್ಕೊ ತಂದು ಕೊಟ್ರೆ ಜರ್ದು ಜಾಲಿ ಗಿಡ ಕಟ್ತಾಳೆ.
ಜರ್ದು ಜಾಲಿ.
ನಾನೇನೋ ಆದಿಲ್ಲ, ಉಪ್ಪಿಲ್ಲ, ಖಾರ ಇಲ್ಲ, ಸಪ್ಪೆ, ಹುಳಿ ಜಾಸ್ತಿ ಐತೆ, ಹುಳಿ ಕಮ್ಮಿ ಐತೆ, ಏನಾದರೂ ಒಂದು ಹೇಳ್ತಾಳೆ. ಇವಳಿಗೆ ಅಡುಗೆನೇ ಮಾಡಕ್ಕೆ ಬರಲ್ಲ ಅಚ್ಚುಕಟ್ಟಾಗಿ ಫಸ್ಟ್ ಆಫ್ ಆಲ್.
ಏ, ನನಗೆ ಬರುತ್ತೆ.
ಅಯ್ಯೋ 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 ಅಯ್ಯೋ, ಗಮ್ಮನಾಗಿ ಮಾಡ್ತಾಳೆ ನೋಡ್ರಿ. ಇದು ಅವ್ರ ಅಮ್ಮ ಮಾಡ್ರೆ ಸಾಂಬಾರು, ಇವಳು ಮಾಡಿರೋದಲ್ಲ.
ನೋಡೋದು ಟೇಸ್ಟ್ ಹೆಂಗೈತೆ.
ಏ, ನನಗೆ ಗೊತ್ತು ಬಿಡು, ನಿಮ್ಮ ಅಮ್ಮ ಮಾಡಿರೋದು ಟೇಸ್ಟ್.
ನಿಂಗಮ್ಮ ಇರ್ತದೆ.
ನಿಮ್ಮ ಅಮ್ಮ ಮಾಡಿರೋದು ನನಗೆ ಗೊತ್ತೇ ಗೊತ್ತಿರುತ್ತೆ, ಹೆಂಗಿದ್ರೋ ಚೆನ್ನಾಗಿದ್ದೇ ಇರುತ್ತೆ.
ಹಾ, ಬರೋಣ. ನಾನು ತಿಂಡಿ ಮಾಡೋಣ ಅನ್ಕೊಂಡೆ.
ಹ್ಞೂ.
ಎಣ್ಣೆ ಬೇರೆ ಚೆನ್ನಾಗಿಲ್ಲ ಮೊದ್ಲೇ.
ಹೆಂಗೆ ಹೆಂಗೆ ತಿಳ್ಕೊಳ, ಯಾವ್ದಾದ್ರು ಎಣ್ಣೆ ತಿನ್ಸ ಆಮೇಲೆ ನನ್ನನ್ನು ಮಾತಾಡ್ದಂಗೆ ಮಾಡಿ, ಆಮೇಲೆ ಗಂಟ್ಲೆಲ್ಲ. ಓ, ವೆಹಿಕಲ್ ಸೌಂಡ್ ಜಾಸ್ತಿ, ಡಿಸ್ಟರ್ಬೆನ್ಸ್.
ಬೆಳಗ್ಗಿಂದ ಅದೇ ನಾನು ಇದೇ ಆರೆಂಜ್ ಸೌಂಡ್ ಕೇಳಿ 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 ಕೇಳಿ
ಅದೇ ಓಡ್ತಿರುತ್ತೆ ನಿನ್ಗೆ ಉಯ್ಯ ನನಗೆ.
ಕೈ ಹಿಡ್ಕೊಂಡು.
ಕೈಯಾಗೆ ಇಟ್ಕೊಂಡು ಹೋಗ್ತೀನಿ. ನನಗೆ ಅನ್ನ ಸಾರು ಕೊಟ್ಟಿದ್ದಾಳೆ, ನಾನು ತಿಂಡಿ ಕೊಡಬೇಕು, ಇವಳು ನನಗೆ ಅನ್ನ ಸಾರು ಕೊಡ್ತಾಳೆ ನೋಡಿ. ನ್ಯಾಯನ ಇದು? ನ್ಯಾಯನಾ?
ತಿಂಡಿ ಮಾಡ್ತಿದ್ದೆ ನಾನು.
ಅನ್ಯಾಯ ಇದು, ಮೋಸ ಮೋಸ, ಅನ್ಯಾಯ.
ಮತ್ತೆ ಬೇಡ ಕುತ್ಕೊಳ್ಳ.
ಬಿಡು ಹೋಗ್ಲಿ, ಹಂಗೆ ಇಟ್ಕೊಂಡು ಹೋಗ್ತೀನಿ, ಏನು ಪರವಾಗಿಲ್ಲ.
ಇದ್ರೊಳಗೆ ಚೆಲ್ಲುತ್ತೆ ಅದಕ್ಕೆ.
ನಾನು ಹಂಗೆ ಇಟ್ಕೊಂತೀನಿ, ಸಪ್ರೇಟ್ ಇಟ್ಕೊಂತೀನಿ ತಂಬ, ನೀನು ಯಾಕೆ ಟೆನ್ಷನ್ ತಗೊಂತೀನಿ?
ಪರವಾಗಿಲ್ಲ, ಸಾಕು ಬಿಡೆ.
ಮತ್ತು ಇಂದಿರಾ ಅಂಗಡಿಯಿಂದ ಬಂದ್ಬಿಟ್ಟು ಇವಾಗ ಚಿಕನ್ ತೊಗೊಂಡು ಬಂದಿದ್ದೆ. ಇವತ್ತು ಚಿಕನ್ ಮಾಡೋಣ ಅಂತ. ಚಿಕನ್ ಸಾಂಬಾರಿಗೆ ಏನೇನೆಲ್ಲ ಹಾಕ್ತೀನಿ, ಯಾವ ಥರ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಆಲ್ರೆಡಿ ನಾನು ವೀಡಿಯೋದಲ್ಲಿ ಸಾಕಷ್ಟು ಇದ್ದಾವೆ, ಬಟ್ ಇನ್ನೊಂದು ಸಲ ಹೇಳ್ತೀನಿ ನೋಡಿ. ನಾನಿಲ್ಲಿ ಚಿಕನ್ ಸಾಂಬಾರು ಮಾಡೋದಕ್ಕೆ ನಾನು 3 ಥರ ಖಾರನ ರುಬ್ಕೊಳ್ತೀನಿ. ನಮ್ಮ ಕಡೆ ಎಲ್ಲ ಇದೇ ಥರನೇ ಮಾಡೋದು. ನಾನು ಯಾವ ಥರ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಇಲ್ಲಿ ನಾನು ಒಂದು ಕೆ ಜಿ ಏನೋ ಚಿಕನ್ ತೊಗೊಂಡಿದ್ದೆ. ಅದಕ್ಕೆ ನಾನೊಂದು 3 ಸಣ್ಣದಾಗಿ ಇರೋ ಈರುಳ್ಳಿ ಮತ್ತು ಒಂದು 3 ಗೆಡ್ಡೆ ಬೆಳ್ಳುಳ್ಳಿನ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡ್ಬಿಟ್ಟು ಅದನ್ನು ಮಿಕ್ಸಿ ಮಾಡಿ ಇಟ್ಕೊತಾ ಇದ್ದೀನಿ. ನೋಡಿ, ನೈಸ್ ಪೇಸ್ಟ್ ಮಾಡಿ ಇಟ್ಕೋಬೇಕು ಈ ಥರ. ಅದನ್ನು ಒಂದು ನೆಕ್ಸ್ಟ್ ಇನ್ನೊಂದು ಬೌಲಿಗೆ ತೊಗೊಂಡು ಅದನ್ನು ಸೈಡಲ್ಲಿ ಇಟ್ಬಿಡಿ. ಆಮೇಲೆ ನೆಕ್ಸ್ಟು ಇನ್ನೊಂದು ಖಾರ ಏನು ರುಬ್ಕೊತೀನಿ ಅಂದರೆ ಅದಕ್ಕೆ ನಾನು ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ, ಒಂದು ಟೊಮೊಟೊ, ಶುಂಠಿ, ಆಮೇಲೆ ಅದಕ್ಕೆ ಸ್ವಲ್ಪ ಕಡಲೆ ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ಒಂದು ಎರಡು ಒಂದು ನಾಲ್ಕು ಲವಂಗ ಹಾಕ್ತೀನಿ. ಮತ್ತು ಸ್ವಲ್ಪ ಚಕ್ಕೆ ಹಾಕಬೇಕಾಗಿತ್ತು, ಚಕ್ಕೆ ಖಾಲಿ ಆಗಿಬಿಟ್ಟಿತ್ತು, ನೋಡ್ಕೊಂಡಿರಲಿಲ್ಲ. ಅದಕ್ಕೆ ಸ್ವಲ್ಪ ಗರಂ ಮಸಾಲೆ ಹಾಕಿದೆ. ನೀವು ಚಕ್ಕೆ ಇದ್ದರೆ ಚಕ್ಕೆನ ಹಾಕ್ಕೊಳ್ಳಿ, ಗರಂ ಮಸಾಲೆ ಏನು ಬೇಕಾಗಿಲ್ಲ. ನಾನು ಇರಲಿಲ್ವಲ್ಲ ಅಂತ ಅದನ್ನು ಹಾಕ್ಕೊಂಡು ಅದನ್ನು ಅಷ್ಟೇ ನೈಸ್ ಪೇಸ್ಟ್ ಮಾಡಿಕೊಂಡಿದ್ದೀನಿ. ಮತ್ತು ಇಲ್ಲಿ ಲಿವರು ಗುಂಡ್ಕಾಯಿ ಅಂತ ಸಪ್ರೇಟಾಗಿ ಬರುತ್ತಲ್ಲ, ಅದನ್ನು ಸಪ್ರೇಟಾಗಿ ಫ್ರೈ ಮಾಡೋದಕ್ಕೆ ಅಂತ ನಾನು ಆ ಖಾರ ಏನೇನು ರುಬ್ಬಿದ್ದೆ, ಈರುಳ್ಳಿ ಪೇಸ್ಟು ಮತ್ತು ಮಸಾಲೆದು ಏನೇನು ಇದೆಯಲ್ಲ ಅದನ್ನೆಲ್ಲ ಅದಕ್ಕೆ ಹಾಕಿ ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ. ಅದನ್ನು ಲಾಸ್ಟಿಗೆ ತೋರಿಸ್ತೀನಿ ಯಾವ ಥರ ಫ್ರೈ ಮಾಡ್ತೀನಿ ಅಂತ. ನೋಡಿ, ಅಲ್ಲಿ ಒಂದು ಪಾತ್ರೆಗೆ, ಒಂದು ಕುಕ್ಕರಿಗೆ ಎಣ್ಣೆ ಹಾಕ್ಬಿಟ್ಟು ಚಿಕನ್ ಹಾಕ್ಬಿಟ್ಟು ಅದು ಫುಲ್ಲು ನೀರೆಲ್ಲ ಸುಂಡಬೇಕು. ಫುಲ್ಲು ಅದರಲ್ಲೇ ನೀರು ಬಿಟ್ಟು ಅದೇ ನೀರೆಲ್ಲ ಸುಂಡಬೇಕು. ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಅದು ಒಂದು ಏನಿಲ್ಲ ಅಂದರೂ ಒಂದು ಅರ್ಧ ಗಂಟೆ ಟೈಮ್ ಹಿಡಿಯುತ್ತೆ, ಒಂದು 20 ನಿಮಿಷ ಟೈಮ್ ಹಿಡಿಯುತ್ತೆ. ಆಮೇಲೆ ನೋಡಿ, ಅದು ನೀರೆಲ್ಲ ಸುಂಡಿದ ಮೇಲೆ ಅದೇ ಅದ್ರ ಪಾಡಿಗೆ ಅದೇ ಎಣ್ಣೆನೇ ಬಿಟ್ಕೊಂಡ್ಬಿಡುತ್ತೆ. ಆವಾಗ ಚೆನ್ನಾಗಿ ಬರುತ್ತೆ ಚಿಕನ್ ಅನ್ನೋದು, ಸ್ಮೆಲ್ ಏನೂ ಇರೋಲ್ಲ, ಚೆನ್ನಾಗಿ ಬರುತ್ತೆ. ಆಮೇಲೆ ನಾವು ಏನೇನು ರುಬ್ಬಿಟ್ಕೊಂಡಿದ್ವಲ್ಲ ಪೇಸ್ಟು, ಅದನ್ನೆಲ್ಲ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ನಮಗೆ ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೀವು ಖಾರದ ಪುಡಿ ಹಾಕ್ಬಿಟ್ಟು ಮತ್ತು ಧನಿಯಾ ಪೌಡ್ರ್ ಹಾಕೋಬೇಕು. ಬೇಕು ಅಂದರೆ ನೀವು ಅದನ್ನು ಸ್ವಲ್ಪ ಮಿಕ್ಸಿಲಿ ರುಬ್ಕೋಬೋದು. ನಾನೇನು ರುಬ್ಕೊತಿಲ್ಲ, ಅದೆಲ್ಲ ಫುಲ್ ನೈಸ್ ಪೇಸ್ಟೇ ಇದೆ ನಮ್ಮ ಮನೇಲಿ, ಹಂಗಾಗಿ ನಾನೇ ರುಬ್ಕೊತಾ ಇಲ್ಲ. ಬೇಕು ಅಂದರೆ ನೀವು ಒಂದು ಸಲ ಮಿಕ್ಸಿ ಜಾರಿಗೆ ರುಬ್ಕೊಂಡು ಹಾಕ್ಕೊಳ್ಳಿ. ಮತ್ತು ನಾನು ಇವಾಗ ಏನೇನೆಲ್ಲ ಮಸಾಲೆ ರುಬ್ಬಿದ್ನಲ್ವ ಅದನ್ನೆಲ್ಲ ಹಾಕ್ಬಿಟ್ಟು ಈಗ ನಮಗೆ ಎಷ್ಟು ಅಳತೆಗೆ ಬೇಕೋ ಅಷ್ಟು ತಕ್ಕಾಗಿ ನೀರು ಹಾಕ್ಬಿಟ್ಟು ಮತ್ತು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದನ್ನು ಲಿಡ್ ಕ್ಲೋಸ್ ಮಾಡ್ತೀನಿ. ಅದು ಕುದಿಯೋಕೆ ಬರ್ತಿದೆ ಅನ್ನೋ ಟೈಮಲ್ಲಿ ನಾನು ಲಿಡ್ ಕ್ಲೋಸ್ ಮಾಡಿ ಒಂದು 3 ವಿಷಲ್ ಓಡಿಸ್ತೀನಿ ಅಷ್ಟೇ. ಯಾಕಂದರೆ ಸ್ಟಾರ್ಟಿಂಗೇ ನೀರು ಬಿಡೋವರೆಗೂ ಎಲ್ಲ ಚೆನ್ನಾಗಿ ಸುಣ್ಸಿರ್ತೀವಲ್ಲ, ಅದರಲ್ಲೇ ಒಂದು ಅರ್ಧ ಬೆಂದ್ಬಿಟ್ಟಿರ್ತದೆ ಒಂದು ಕಾಲು ಭಾಗ. ಹಂಗಾಗಿ 3 ವಿಷಲ್ ಓಡಿಸ್ತೀನಿ. ಅದನ್ನು ಪಕ್ಕಕ್ಕೆ ಸೈಡಿಗೆ ಎತ್ತಿಟ್ಬಿಟ್ಟು ಇವಾಗ ನಾವಿಲ್ಲಿ ಗುಂಡ್ಕಾಯಿ ಅವನ್ನೆಲ್ಲ ಲಿವರ್ ಎಲ್ಲ ಇತ್ತಲ್ಲ ಅದನ್ನು ಫ್ರೈ ಮಾಡೋಣ ಅಂತ ಸ್ವಲ್ಪ ಖಾರ ಎಲ್ಲ ಎತ್ತಿಟ್ಕೊಂಡಿದ್ನಲ್ಲ, ಆ ಖಾರನೆಲ್ಲ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಸಾಂಬಾರು ಪುಡಿ ಅಂತೀವಿ ನಾವು ನಮ್ಮ ಧನಿಯಾ ಪುಡಿನ, ಸಾರಿ ಧನಿಯಾ ಪುಡಿ ಮತ್ತು ಖಾರದ ಪುಡಿ ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಅದನ್ನು ಸೈಡಿಗೆ ಎತ್ತಿಟ್ಟಿದ್ದೀನಿ. ನೋಡಿ ಇವಾಗ ಈ 3 ವಿಷಲ್ ಆಗಿದೆ ಸಾಂಬಾರು, ಎಷ್ಟು ಚೆನ್ನಾಗಾಗಿದೆ ಸಾಂಬಾರು ಅಂತ ಸೂಪರಾಗಿ ಬಂದಿತ್ತು. ಅದು ನೋಡಿ ಎಣ್ಣೆಯನ್ನು ನಾನು ಜಾಸ್ತಿ ಹಾಕಿಲ್ಲ, ಸ್ವಲ್ಪನೇ ಹಾಕಿರೋದು. ಅದು ಫುಲ್ಲು ಅದರಲ್ಲೇ ಎಣ್ಣೆ ಬಿರೋವರೆಗೂ ನಾನು ಎಲ್ಲ ನೀಟಾಗಿ ಫ್ರೈ ಮಾಡಿದ್ನಲ್ಲ ಅದನ್ನ ಚಿಕನು, ಅದಕ್ಕೋಸ್ಕರ ಎಣ್ಣೆ ಜಾಸ್ತಿ ಕಾಣಿಸ್ತಾ ಇದೆ ಅಷ್ಟೇ. ಆಮೇಲೆ ಇಲ್ಲಿ ಲಿವರ್ ಗುಂಡ್ಕಾಯಿ ಅವನ್ನೆಲ್ಲ ಫ್ರೈ ಮಾಡಿ ಇಟ್ಟಿದ್ನಲ್ಲ, ಅದಕ್ಕೆ ಸ್ವಲ್ಪ ಕಾಯಿ ತುರಿ ಮತ್ತು ಮಂಡಕ್ಕಿನ ಇಲ್ಲಿ ಹಾಕಿ ಅದನ್ನು ನೀಟಾಗಿ ಮಿಕ್ಸ್ ಮಾಡೋದಷ್ಟೇ. ನಮ್ಮ ಕಡೆಯಲ್ಲ ಈ ಥರನೇ ಮಾಡ್ತಾರೆ. ಇದಕ್ಕೆ ಮಂಡಕ್ಕಿ ಬೇಡ ಅಂದರೆ ಬರೀ ಈರುಳ್ಳಿ ಕಾಯಿನೂ ಹಾಕ್ಬೋದು, ಇಲ್ಲಾಂದರೆ ಕಾಳು ಯಾವುದಾದ್ರೂ ಇದ್ದರೆ ಕಾಳನ್ನು ಹಾಕ್ಬೋದು. ಕಡಲೆಕಾಳೆಲ್ಲ ನೆನೆಸಿಟ್ಟಿದ್ದು ಕಡಲೆಕಾಳು ಹಾಕ್ಬೋದು. ನನ್ನ ಹತ್ರ ಯಾವುದೂ ನೆನೆಸಿಟ್ಟಿರಲಿಲ್ಲ ಅಂತ ನಾನು ಹಾಕಿಲ್ಲ ಅಷ್ಟೇ ನೋಡಿ.
ಇವತ್ತಿನ ವಿಡಿಯೋ ಇಷ್ಟ. ಯಾರೆಲ್ಲ ವಿಡಿಯೋ ನೋಡಿದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ.